ಕೊಡಾಕತ್ತೀವಿ ನೋಡ್ರಿ ಸುಮ್ಮನೆ.
ಇಲ್ಲ, ಮನೆಗೇನೋ ವಿಸಿಟ್ ಮಾಡಿದ್ರೆ ಯಾವ ಆಸ್ಪತ್ರೆ
ಯಾಕೆ ಮಾತಾಡ್ತೀರಿ ಸುಮ್ಮನೆ?
ಅಲ್ಲ, ಅಲ್ಲಿ ಮತ್ತೆ
ಎಲ್ಲಿ ಎಲ್ಲಿ ಮಾಡಿದ್ರಿ? ರಿಮ್ಸಲ್ಲಿ ಚೆಕ್ ಮಾಡಿದ್ರಿ, ನಿಮ್ಗೆ ಯಾವ್ದು ರಿಪೋರ್ಟ್ ಐತೆ?
ಮಕ್ಕಳನ್ನ ಕರ್ಕೊಂಡೇ ಹೋಗಿಲ್ಲ ಸರ್ ನಾವು.
ರಿಮ್ಸ್ ಆಸ್ಪತ್ರೆಗೆ ಹೋಗಿಲ್ಲ.
ಇದು ಒಂದೊಂದು ಕರ್ಕೊಂಡು
ರಿಮ್ಸಿಗೆ ಮಕ್ಕಳನ್ನ ನಾವು ಕರ್ಕೊಂಡೇ ಹೋಗಿಲ್ಲ ಸರ್. ತಾಯಿ ಮಾತ್ರ ಅಲ್ಲಿ
ಆಯ್ತಮ್ಮ, ನಾವು ಅಲ್ಲಿ ಆಗಿಲ್ಲ ಅಂದ್ರೆ ನಾವು ಚೆಕ್ ಮಾಡಿಸ್ತೀವಿ.
ಡೆಲಿವರಿ ಆದ್ಮೇಲೆ ಅಲ್ಲಿ ಕರ್ಕೊಂಡು ಹೋಗಿಲ್ಲ?
ಇಲ್ಲ ಸರ್.
ಅಲ್ಲಿ ಕರ್ಕೊಂಡು ಹೋಗಿಲ್ಲ, ಇಲ್ಲಿಗೂ ಕರ್ಕೊಂಡು
ಎಲ್ಲಿಗಿಲ್ಲ ಸರ್. ನಾವು ಪ್ರೈವೇಟ್ ತೋರ್ಸಾಕತ್ತೀವಿ ಸರ್ ಮಕ್ಕಳನ್ನ. ಪ್ರೈವೇಟ್ ತೋರ್ಸಾಕತ್ತೀವಿ ರೀ. ಆರಾಮಿಲ್ಲ, ವಾರಕ್ಕೊಂದ್ಸಲ ಬಂದು ಹೋಗ್ತೀವಿ ಸರ್.
ಇಲ್ಲ, ಈಗ ಇಬ್ಬಿಬ್ಬರು ಮಕ್ಕಳು ಡಾಕ್ಟರ್ ಮತ್ತೆ ಇಲ್ಲಿ ಬರ್ರಿ, ನೋಡ್ತೀನಿ.
ಸರ್, ಮೊನ್ನೆ ಪೂರ ಸೀರಿಯಸ್ ಆಗಿತ್ತು, ಪೂರ
ಅದೇ ತಾಯಿ ಸ್ವಲ್ಪ ಹಾಲು ಹೊರಗೆ ಹಾಕ್ತಿರ್ತೇವೆ, ಹೊರಗಿಂದ ಹಾಕ್ತಿರ್ತೀವಲ್ಲ, ಸ್ವಲ್ಪ ತ್ರಾಸ ಆಗ್ತಿರ್ತವೆ ಮಗುಗೆ. ವಾರಕ್ಕೊಂದ್ಸಲ ಜ್ವರ ಬರೋದು, ಬೀದಿಯಾಗ ಆಗ್ತಿರ್ತಾವೆ.
ಇಲ್ರಿ, ನಮ್ಮ ಹುಡುಗಿ ಆರಾಮಿಲ್ಲ ಅಲ್ರಿ. ನಾವು ಗಂಗಾವತಿಯಾಗ ಇದು ಮಾಡಕತ್ತೀವಿ ಇಲ್ಲಿಗೆ. ಮತ್ತೆ ಹುಡುಗಿ ಸೊತ್ತಾಗ್ಲಿಕ್ಕೆ ಅಲ್ಲಿ ಗಂಗಾವತಿಯಾಗ ಇಟ್ಟಿವ್ರಿ ನಾವು. ಹ್ಞೂ, ಪೂರ ಆರಾಮಿಲ್ರಿ. ಮತ್ತೆ ಇವತ್ತನ ಮೊನ್ನೆ ಹೋಗಿ ಬರ್ತೀವಿ ಸರ್. ಹುಡುಗಿ ಪೂರ ಆರಾಮಿಲ್ರಿ.
ಹೊರಗಡೆಯಿಂದ ಹಾಕ್ತೀವಲ್ಲ, ಸ್ವಲ್ಪ ತ್ರಾಸ ಇರ್ತದೆ ಮಕ್ಕಳಿಗೆ. ಬಂದು ಬಂದು ತೋರಿಸ್ತಾ ಇರಬೇಕು. ಇಲ್ಲಾಂದ್ರೆ ನಾವು ಅಲ್ಲಿ ನಿಮ್ಗೆ ಪಕ್ಕದಲ್ಲಿ ಯಾರಿದ್ದಾರೆ, ಆಶಾ ಇದ್ದಾರೆ, ನಿಮ್ಗೆ ಫಾಲೋ ಅಪ್ ಮಾಡಕ್ಕೆ
ಯಾರು ಫಾಲೋಅಪ್ ಮಾಡಾಕತ್ತಿಲ್ಲ. ಈಗ ಮೊನ್ನೆ
ಸ್ವಲ್ಪ ಡೆಲಿವರಿ ಕಾಮಣಿ ಆಗೋದು, ಹಾಲಿದ್ದು.
ಸ್ವಲ್ಪ ಸ್ವಲ್ಪ ಹಾಕ್ಬೇಕು ಸರ್, ಭಾಳ ಆಗ್ತಿರ್ತಾವ. ಆಮೇಲೆ
ಎಲ್ಲರ ಮಕ್ಕಳಿಗೆ
ಸ್ವಲ್ಪ ಸ್ವಲ್ಪ ಆಗ್ತಾ ಇರಬೇಕು. ಆಮೇಲೆ ಸ್ವಲ್ಪ ಹಾಕಿದ ಮೇಲೆ ಎದೆ ಮ್ಯಾಗೆ ತೊಗೊಂಡು ಬರ್ಕ ತೆಗಿಬೇಕಾದ್ರೆ ಬೇಗ ತೆಗಿಬೇಕು. ಅವಾಗ ಸ್ವಲ್ಪ ಏನು ಮಾಡ್ತಾರೆ, ಆ ಕಪ್ಪು ಕುಡಿದ ತಕ್ಷಣ ಮುಗಿದೋಯ್ತು ಕೆಲಸ ಅಂತೇಳಿ.
ಜಾಂಡೀಸ್ ಏನು ಇದ್ದಂಗಿಲ್ಲ.
ಫಸ್ಟ್
ಫಸ್ಟ್ ಡೇ ಡೆಲಿವರಿ
ಆಮೇಲೆ ಬಂತಂದ್ರೆ ಮತ್ತೇನೋ ಬೇರೆ ಏನಾಗ್ತದೆ, ಮತ್ತೆ ಚೆಕ್ ಮಾಡ್ಬೇಕು. ನಮ್ಮ ಪೀಡಿಯಾಟ್ರಿಷಿಯನ್ಸ್
ಚೆಕ್ ಮಾಡಿಸಿಬಿಡು.
ಚೆಕ್ ಮಾಡಿಸ್ಬಿಟ್ಟು ಹೋಗಿ ಬರ್ರಿ.
ಹೋಗಿ ಒಳಗೆ ಹೋಗ್ರಿ.
ಹನುಮಂತ ರೆಡ್ಡಿ ಅವರು 10 ದಿವಸ ನಮಗೆ ಟೈಮ್ ಕೊಡ್ತಾರೆ. 10 ದಿನದಲ್ಲಿ ನಾವು ತನಿಖೆ ಮಾಡಿಬಿಟ್ಟು ಅದರ ಸಂಪೂರ್ಣ ವರದಿಯನ್ನು ಕೊಡ್ತೀವಿ. ಅದಕ್ಕೆ ಏನಾಗಿದೆ, ತಪ್ಪು ಯಾರು ತಪ್ಪು ಮಾಡ್ತಾರೆ, ಅದಕ್ಕೆ ಸಂಪೂರ್ಣ ವರದಿಯನ್ನು ನಾವು ಕೊಡ್ತೀವಿ ಅಂತ ಹೇಳ್ತಾರೆ ಸರ್. ಅದಾದಮೇಲೆ ಮತ್ತೆ 28 ಮತ್ತು 30ನೇ ತಾರೀಕು ಮತ್ತೆ 2 ಜಾಂಡೀಸ್ ಸರ್. ಅದಾದಮೇಲೆ RCH ಅವರು, DT ಅವರು ಬರ್ತಾರೆ ಸರ್. ಬಂದು ಮತ್ತೆ ಚೆಕ್ ಮಾಡ್ತಾರೆ. ಚೆಕ್ ಮಾಡಿಬಿಟ್ಟು 27 ದಿನ ಟೈಮ್ ಕೊಡ್ರಿ ಅಂತ ಹೇಳ್ತಾರೆ. ಅದಾದಮೇಲೆ ಕೊಟ್ಟ ಮೇಲೆ 7ನೇ ತಾರೀಕು ಮತ್ತೆ ಬೆಳಿಗ್ಗೆ ಬೀಳ್ತೀವಿ ಸರ್. 4 ದಿನ ನಿರಂತರ ಆವಾಗ ಮತ್ತೆ AC ಅವರು, ತಹಸೀಲ್ದಾರ್ ಅವರು, ಯಾರು DH ಅವರು ಎಲ್ಲರೂ ಬಂದ್ಬಿಟ್ಟು 20ನೇ ತಾರೀಕುವರೆಗೆ ಟೈಮ್ ಕೊಡ್ರಿ, ಅಷ್ಟರೊಳಗೆ ನಾವು ಸಂಪೂರ್ಣ ಮೂರು ಇದರದ್ದು ತನಿಖೆ ಮಾಡಿಬಿಟ್ಟು ನಾವು ಸಂಪೂರ್ಣ ವರದಿಯನ್ನು ಕೊಡ್ತೀವಿ. ಯಾರು ತಪ್ಪು ಮಾಡಿದರೆ ಅವರಿಗೆ ಸಂಪೂರ್ಣವಾಗಿ ಶಿಕ್ಷೆ ಕೊಡ್ತೀವಿ, ಸರ್ಕಾರದಿಂದ ಪರಿಹಾರ ಘೋಷಣೆ ಮಾಡಿಸ್ತೀವಿ ನಾವು ಅಂತ ಹೇಳ್ತೀವಿ. ಇದಾದ ಮೇಲೆ ಮತ್ತೆ 20ನೇ ತಾರೀಕು ಹೋದ್ಮೇಲೆ
ಸ್ವಲ್ಪ ಹಿಂದೆ ಸರಿ ಅಣ್ಣ, ನೀವು ಹಿಂದಕ್ಕೆ ಬಿಡ್ರಮ್ಮ, ಮಾತಾಡ್ಕೊಂಡ್ ಬಿಡ್ರಿ.
ಸರ್.
ಉಪವಾಸ ಸತ್ಯಾಗ್ರಹ ಕೂತ್ಕೊಂಡು 3, 4ನೇ ತಾರೀಕುವರೆಗೂ ಕೂತ್ಕೊಂಡ್ವಿ ಸರ್. ನಮ್ಮನ್ನು ಯಾರು ತಾಲೂಕು ಆಡಳಿತ ಆಗಿರಲಿ, ಜಿಲ್ಲಾಡಳಿತ ಆಗಿರಲಿ ಮತ್ತು DC ಅವರಾಗಿರಲಿ, ಯಾರು ಬಂದು ನಮ್ಮನ್ನು ಏನಾಗಿದ್ದೀರಾ, ಬದುಕಿದ್ದೀರಾ, ಸತ್ತಿದ್ದೀರಾ ಅಂತ ಏನು ವಿಚಾರ ಮಾಡಿಲ್ಲ ಸರ್. ನಮ್ಮ ಸಿಂಧನೂರು ಕರ್ನಾಟಕ ಮ್ಯಾಪಲ್ಲಿ ಇದೆಯಾ ಇಲ್ಲ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ ಸರ್. ಬಳ್ಳಾರಿಯಲ್ಲಿ ಆಗಿರುವ 3 ಸಾವು ಈಗ ನವೆಂಬರ್ 9ನೇ ತಾರೀಕು ಆಗುತ್ತೆ ಸರ್. 9ರಿಂದ ಆಗಿರೋದಕ್ಕೆ ಪರಿಹಾರ ಘೋಷಣೆ ಆಯಿತು. ಅವರಿಗೆಲ್ಲ ಇವತ್ತಿನವರೆಗೂ ದೊಡ್ಡ ಮಟ್ಟದ ಬಳ್ಳಾರಿಯಲ್ಲಿ ಇಡೀ ರಾಜ್ಯ ಮಟ್ಟದ ನ್ಯೂಸ್ ಮಾಡ್ತಿದ್ದಾರೆ. ನಮ್ಮ ಸಿಂಧನೂರು ತಾಲೂಕಲ್ಲಿ ಆಗಿರೋದಕ್ಕೆ ಯಾಕೆ ಸರ್ ಇಷ್ಟು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ? ಇದಕ್ಕೆ ಕಾರಣ ಏನು ಸರ್? ತಾವುಗಳು ತಮಗೆ ತಮ್ಮ PAಗಳಿಗೂ ಸಹ ಇದ್ರ ಬಗ್ಗೆ ನಾವು ಮಾಹಿತಿ ಹಾಕಿದ್ದೀವಿ ಸರ್. ಯಾರನ್ನು DC ಅವರಿಗಾಗಿರಲಿ, DH ಅವರಿಗೆ ಒಂದು ಸುಮಾರು ಒಂದು 20 ಸಾರಿ ಹೋಗಿ ಬಂದಿದ್ದೀವಿ ಸರ್. ನಾವು ಅವರಿಗೆ ಒಂದು 100 ಸಾರಿ ಫೋನ್ ಮಾಡಿದ್ದೀವಿ ಸರ್. ಇದಾದ ನಂತರ ಮೊನ್ನೆ ರಾತ್ರಿ ಸರ್ ಒಂದು ಎಲೆ ಕುಡಿಗೆ ಪೇಷಂಟ್ ಬರುತ್ತೆ ಸರ್. ಎಲೆ ಕುಡಿಗೆ ಪೇಷಂಟ್ ಬಂದು ಆರಾಪುರದಲ್ಲಿ ಅವ್ರನ್ನ ಇಲ್ಲಿ ಕಳಿಸ್ತಾರೆ ಸರ್. ಇಲ್ಲಿ ಕಳಿಸಿದ್ರೆ 10:30 ಆಗೈತೆ ಸರ್. ಮತ್ತೆ ಯಾರೋ ಸಿಜರಿನ್ ಮಾಡಬೇಕಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ರಿ, ಇಲ್ಲ ರಾಯಚೂರಿಗೆ ಹೋಗ್ರಿ ಅಂತ ಅಂದಿದ್ದಾರೆ ಸರ್. ಮತ್ತು ನಮ್ಮ ಸಿನ್ನೂರಿನ ಆಸ್ಪತ್ರೆಗೆ ಏನು ಮಾಡಬೇಕು ಅದನ್ನ ನೀವು ಹೇಳ್ರಿ ಸರ್. ನೀವೇನು ಹೇಳ್ತೀರೋ ಅದಕ್ಕೆ ನಾವು ತಯಾರು.
ಮುಂದೆ ಏನು?
ನೀವು ಎಲ್ಲರೂ ಇದ್ದೀರ, ಈಗ ಮಸ್ಕಿ ಸರ್ ಇದ್ದಾರೆ, ಇವರು ಇದ್ದಾರೆ, ಹಂಪಗೌಡ ಸರ್ ಇದ್ದಾರೆ, ಬಸವರಾಜ್ ಸರ್ ಇದ್ದಾರೆ, ನೀವಿದ್ದೀರ, DC sir ಇದ್ದಾರೆ. ನೀವೇನು ಪರಿಹಾರ ಹೇಳ್ತೀರಿ ಸರ್ ಅದಕ್ಕೆ ಮಾಡಿರಿ ಸರ್. ನಾವೇನು ಯಾವುದು ನಾವು ಕೆಟ್ಟದಾಗಿ ಏನು ಮಾಡಿಲ್ಲ ಸರ್. ಇವತ್ತಿನವರೆಗೂ ನಮ್ಮ ತಮ್ಮೆಲ್ಲರ ಮೇಲೆ ಭರವಸೆ ಇಟ್ಕೊಂಡಿದ್ವಿ. ನಮ್ಮ ಸಿಂಧನೂರಿನ ಧ್ವನಿ ಯಾಕೆ ಯಾರು ಎತ್ತಾ ಇಲ್ಲ ಸರ್? ಇದು ಏನು ಕಾರಣ ಸರ್?
ಆಮೇಲೆ ಸರ್, ಈ ಮೂರು ಘಟನೆಗಳು ಆದರೂ ಕೂಡ ಅಕ್ಟೋಬರ್ 21, 28, 30, ಮೂರು ಘಟನೆಗಳು, ಮೂರು ಬಾಣಂತಿಯರ ಸಾವಾಗುತ್ತೆ.
ಸರ್ ಮಾತಾಡಪ್ಪ, ಮಾತಾಡ ಮಂಜು, ಮಾತಾಡ.
ಈ ಮೂರು ಸಾವುಗಳು ಆದಮೇಲೆ ಬಳ್ಳಾರಿ ಘಟನೆ ಆಗುತ್ತೆ ಅನ್ನೋದು ಇದು ಸತ್ಯ ಸರ್. ಈ ಮೂರು ಘಟನೆಗಳ ಆದರೂ ಕೂಡ ಇದನ್ನು ಸರ್ ಜಿಲ್ಲಾಡಳಿತ ಮತ್ತು ಸರ್ಕಾರದವರು ಇದನ್ನೇನಾದ್ರು ಸೀರಿಯಸ್ ಆಗಿ ತಗೊಂಡಿದ್ರೆ ಕರ್ನಾಟಕದ ತುಂಬ ಇಂಥ ಘಟನೆಗಳು ಮರುಕಳಿಸ್ತಿದ್ದಿಲ್ಲ ಅನ್ನುವಂಥದ್ದು ಸತ್ಯ ಸರ್. ಆಮೇಲೆ ಜಿಲ್ಲಾಡಳಿತದವರು ತಾವು ಕೂಡ ಇದನ್ನು ತಗೊಳ್ಬೇಕಿತ್ತು ಸರ್, ಇದ್ರ ಬಗ್ಗೆ ಪ್ರೆಸ್ ಮೀಟ್ ಮಾಡಬೇಕಿತ್ತು, ಇಲ್ಲಿ ಏನಾಗಿದೆ ವರದಿ ಇದನ್ನು ತೆಗೆಸ್ಕೊಳ್ಬೇಕಿತ್ತು ಸರ್. ಆದರೂ ಕೂಡ ಈ ಕಾರ್ಯ ಇಲ್ಲಿ ಆಗಿಲ್ಲ. ನಾವು ಕರ್ನಾಟಕದಲ್ಲಿ ಇದೀವೋ ಇಲ್ಲ ಅನ್ನುವಂಥದ್ದು ನಮಗೆ ಚರ್ಚೆ ಆಗಿದೆ.
ಅಲ್ಲಿ ಯಾರು ಬಂದು ಮೃತ ಕುಟುಂಬಕ್ಕೆ ಏನಾಗಿದೆ ಅಂತ ಒಬ್ಬರಾದ್ರೂ ಒಬ್ಬ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದರೂ, ಒಬ್ಬ DH ಅವರು, TH ಅವರು, ವೈದ್ಯಾಧಿಕಾರಿಗಳು ಯಾರಾದರೂ ಒಬ್ಬರು ಬಂದು ಒಂದು ವಿಸಿಟ್, ಅವ್ರು ಯಾರು ಎಲ್ಲಿದೆ, ಅವ್ರ ಮನೆ ಎಲ್ಲಿದೆ ಅಂತ ಆದ್ರೂ ಕೇಳ್ರಿ ಸರ್. ಇದಕ್ಕೆ ಏನು ಕಾರಣ, ಏನು ನಿರ್ಲಕ್ಷ್ಯಕ್ಕೆ, ಈ ನಿರ್ಲಕ್ಷ್ಯಕ್ಕೆ ಏನು ಕಾರಣ ಹೇಳಿ ಸರ್, ನಮಗೆ ಅದೊಂದು ಉತ್ತರ ಕೊಡಿ ಸರ್.
ಇಲ್ಲಿ ಆಸ್ಪತ್ರೆಯಲ್ಲಿ ಯಾರು ಡಾಕ್ಟರ್ ಇರೋದಿಲ್ಲ, ಎಲ್ಲ ಪ್ರೈವೇಟ್ ಕ್ಲಿನಿಕ್ನಾಗೆಲ್ಲ ಅವ್ರು ಸೇವೆ ಮಾಡ್ತಾ ಇದ್ದಾರೆ.
ಆಮೇಲೆ ಬೆಳಗ್ಗೆ 9:15 ಡ್ಯೂಟಿ ರೋಸ್ಟರ್ ಹಾಕ್ತಾರೆ ಸರ್.
ಅದಕ್ಕೆ ಯಾರು ಜವಾಬ್ದಾರಿ ಬೇಕಾದ್ರೆ?
9:15 ಎಲ್ಲ ಡಾಕ್ಟ್ರ್ ಇರಬೇಕಂತಾರೆ. 9:15 ತಾವು ಯಾರನ್ನಾದ್ರೂ ಕಳಿಸಿ ಸರ್. ನಾವು ಸುಮಾರು ಕಂಪ್ಲೇಂಟ್ ಮಾಡಿದ್ದೀವಿ, ಸುಮಾರು ಸಾರಿ ಒಂದು ನೂರಾರು ಮೆಮೊರಂಡಮ್ ಹೋಗಿದ್ದಾವೆ ಸರ್. ಯಾರು ಇರೋಲ್ಲ ಸರ್. 11:30 12 ಗಂಟೆ ಆಯ್ತು ಅಂದರೆ ಯಾರು ಡಾಕ್ಟ್ರ್ ಇರೋಲ್ಲ ಸರ್. ಇಲ್ಲಿ ಎಲ್ಲರೂ ಪ್ರೈವೇಟ್ ಆಸ್ಪತ್ರೆಗಳಾಗಿದ್ದಾವೆ.
ಬೆಳಗ್ಗೆನೇ ಇರೋದಿಲ್ಲ ಉಮೇಶ, ಬೆಳಗ್ಗೆನೇ ಇರಲ್ಲಪ್ಪ, ಬೆಳಗ್ಗೆ ಇರಲ್ಲ.
ಆಮೇಲೆ ಬೆಳಗ್ಗೆನೇ ಇರೋಲ್ಲ ಸರ್. ಏನು
ಮೀಟಿಂಗ್ ಮಾಡಿದ್ದೀನಿ,
ಇಲ್ಲ ಸರ್, ಈಗ ಇದು ಅದು ಹೋಗಲಿ ಸರ್, ಇದ್ರದ ಬಗ್ಗೆ ಯಾವುದೋ ಒಂದು ನಮಗೆ ಇವತ್ತಿನವರೆಗೂ ನಾವು ಹೋರಾಟ ಮಾಡಿದ್ದೀವಲ್ಲ ಸರ್, ಕಳೆದ ಡಿಸೆಂಬರ್ 22ನೇ ಇದು ಅಕ್ಟೋಬರ್ 22ನೇ ತಾರೀಕಿನಿಂದ ಇವತ್ತಿನವರೆಗೂ ಒಂದು ಸಣ್ಣದೊಂದು ಹಿಂಬರ ಬಂದಿಲ್ಲ ಸರ್ ನಮಗೆ. ನಾವು ಬದುಕಿದೀವ ಸತ್ತಿದೀವ ಅಂತ 2 ದಿನ ಉಪವಾಸ, ನಿರಂತರ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡ್ರು ಸಹ ನಮ್ಮನ್ನು ಯಾರು ಬದುಕಿದಾರ ಸತ್ತಿದಾರ ಅಂತ ಕೇಳಲಿಲ್ಲ ಸರ್. ರಾತ್ರಿ 1 ಗಂಟೆಗೆ ಬಂದು ಒಂದು BP check ಮಾಡಿ ಹೋಗಿರೋರು ಮಧ್ಯಾಹ್ನ 3, ಮಾರನೇ ದಿನ 4ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಸೀರಿಯಸ್ ಆಗಿ BP low ಆಗಿ ಶುಗರ್ ಲೆವೆಲ್ ಡೌನ್ ಆದಮೇಲೆ ಕರ್ಕೊಂಬಂದು ನಮ್ಮವರೇ ಕರ್ಕೊಂಬಂದು ಪೊಲೀಸವ್ರು ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ರು ಸರ್. ಡಾಕ್ಟ್ರ್ ಯಾರು ಬರಲಿಲ್ಲ ಸರ್.
ಏನಾಯಿತು, ಉದ್ಬಾಳ್ದೊಂದು ಇದಾಯಿತು. ನಾನು KDP ಸಾಹೇಬ್ರು ಗಮನಕ್ಕೆ ತಂದೆ. ಅವತ್ತೇ ಸಾಹೇಬರು DC ಅವ್ರಿಗೆ ಹೇಳಿದ್ರು, ಒಂದು ತನಿಖೆ ತಂಡ ರಚನೆ ಮಾಡಿ ಮಾಡಬೇಕು ಅಂತ ಹೇಳಿ.
ಈಗ ಇದಕ್ಕೆ ಎನ್ಕ್ವೈರಿ ಮಾಡೋಕ್ಕೆ ಒಂದು ಈಗಾಗಲೇ ಹೇಳಿದ್ದೀವಿ, ರಾಜ್ಯ ಮಟ್ಟದ ಒಂದು ತನಿಖಾ ತಂಡ ಮಾಡ್ತೀವಿ ಅಂತ. ಈಗ ಮೊನ್ನೆ ಅವರು ಕೂಡ ಎಲ್ಲ ಕಡೆ ಎಲ್ಲ ಅಂತ
ಒಬ್ರು ಕರ್ಕೊಂಬೋದು.
ಸ್ವಲ್ಪ ಅಗಲಾಗ್ರಿ, ಸ್ವಲ್ಪ ಅಗಲಾಗ್ರಿ.
ಸ್ವಲ್ಪ ಸರ್ಕಾರ ಹೋಗಿ ಅಲ್ಲಿ ಕುತ್ಕೊಂಡು CM ಅವ್ರ ಜೊತೆ ಚರ್ಚೆ ಮಾಡಿ.
ಇದನ್ನು 15 ವರ್ಷ ಆಗಿತ್ತು ಸರ್, ಮದುವೆ ಆಗಿ ಮಕ್ಕಳಾಗಿರಲಿಲ್ಲ ಸರ್. ಇದು ಒಂದು ಮಗು ಆಗಿದೆ ಸರ್. ಆ ಮಗು ಹುಟ್ಟಿದ್ದು ತಾಯಿ ಇಲ್ಲ ಸರ್.
ಈಗ ಇವತ್ತು ಹೆಂಗಿದ್ರು ಬೆಳಗಾವಿ ಹೋಗ್ತೀವಿ, ಎಲ್ಲರೂ ಸೇರ್ತೈತಲ್ಲ CM ಜೊತೆಗೆ.
ಅದು 2-3 ದಿನದಾಗ ರಿಪೋರ್ಟ್ ಬರ್ತದೆ. ಅದು ರಿಪೋರ್ಟ್ ಬಂದಮೇಲೆ ಅದು ರೀಸನ್ ಎಸ್ಟಾಬ್ಲಿಷ್ ಆದಮೇಲೆ ತಗೊಳ್ಳೋಣ
ಸರ್.
ಆರಾಮಿಲ್ರಿ, ಅಲ್ಲೇ ಐತಿ.
ಇದು ಇನ್ನೊಂದು ಉದ್ಬಾಳದು ಸರ್, ಅಲ್ಲಿ ಗಂಗಾವತಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಸರ್ ಕೂಸನ್ನು ಗಂಗಾವತಿಯಲ್ಲಿ. ಹ್ಞೂ
ಅದು ಸೀರಿಯಸ್ ಸರ್, ಅವರಿಗೆ ಬರಕ್ಕೆ.
ಅದು ಸೀರಿಯಸ್ ಐತ್ರಿ. ನಾವು ಮತ್ತೆ ಕರ್ಕೊಂಡ್
ಸರ್, ದಯವಿಟ್ಟು ತಮ್ಮೆಲ್ಲರ ಕೈ ಮುಗಿದು ಕೇಳ್ತೀನಿ ಸರ್, ಅಸೆಂಬ್ಲಿಯಲ್ಲಿ ಇದು ನಮ್ಮ ಸಿಂಧನೂರಿಂದ ಪ್ರತ್ಯೇಕವಾಗಿ ಎತ್ತಬೇಕು ಸರ್. ತಾವುಗಳು
ಮಾತಾಡ್ತು ಮಾತಾಡ್ತು ತಗರಿ.
ಪರಿಹಾರದ ಮಾತಾಡಬೇಕು ಸರ್.
25 ಲಕ್ಷ ಪರಿಹಾರ ಅವ್ರ ಕುಟುಂಬಕ್ಕೆ ಕೊಡ್ಬೇಕು ಸರ್.
ನಾವು 16ನೇ ತಾರೀಕುವರೆಗೂ, ನಾವು 16ನೇ ತಾರೀಕು ಅಲ್ಲಿಗೆ ನಿಯೋಗ ಬರ್ತಾ ಇದೆ ನಮ್ಮ ರಾಜ್ಯದಿಂದ ಟೋಟಲ್ ಎಲ್ಲರೂ ಬರ್ತಾ ಇದ್ದೀವಿ ಸರ್. ಅಷ್ಟರೊಳಗೆ ತಾವು ಪರಿಹಾರ ಘೋಷಣೆ ಮಾಡ್ಬೇಕು ಸರ್. ಇಲ್ಲ ಅಂತ ಹೇಳಿದ್ರೆ ಮತ್ತೆ ಅಲ್ಲಿ ಇದರಿಂದ ನಾವು ಇದು ಮಾಡ್ಬೇಕು ಸರ್.
ಇಲ್ಲ, ನಾವು ಚರ್ಚೆ ಮಾಡ್ತೀವಿ, ಚರ್ಚೆ ಮಾಡಿ.
ಕೊಡಿ
60% ಯಾರ್ದು ಲಾಸ್ ಆಗಿಲ್ಲ ಅಂತವ್ರಿಗೆ ಪರಿಹಾರ ಹೋಗ್ತದ, ಲಾಸ್ ಆದವ್ರಿಗೆ ಯಾರಿಗೆ ಪರಿಹಾರ ಸಿಗಲ್ಲ.
ಈಗ ಟೋಟಲ್ 23,000 ಜನ ರೈತರು ಹೊಲಗಳಿಗೆ ಲೀಸ್ಟ್ ರೆಡಿ ಮಾಡಿ ಪೋರ್ಟಲ್ ಎಂಟ್ರಿ ಆಗಿದೆ.
ಹೋಗ್ಯಾರ ಸರ್, ಕರೆಕ್ಟ್ ಸರ್, ಅಷ್ಟೇ ಸರ್.
ಹಣ ಬಿಡುಗಡೆ ಆಗೋದಷ್ಟೇ ಉಳಿದಿರೋದು ಈಗ.
ಅದ್ರಲ್ಲಿ 60% ಲಾಸ್ ಆಗ್ಲಾರ್ದವ್ರು ಇರ್ತಾರ, ಐದಾರ.
ಅದನ್ನ.
ಬರ್ತೀನಿ ಬರ್ರಿ. ಒಬ್ಬರೇ ಅದ ಪೇಷಂಟ್ ಸರ್, ಇಲ್ಲೇ ಅದ ನೋಡಿ ಸರ್.
This is the Post labour.
ಆ ಕಡೆ ಒಂದು ಲೇಬರ್ ರೂಮ್ ಕಡೆ ಹೋಗು.
ಈಗ ಇದು ಕ್ರೊನಾಲಜಿ ಆಫ್ ಇವೆಂಟ್ಸ್ ಎಲ್ಲ ಡಾಕ್ಟರ್ಸ್ ಜೊತೆ ಚರ್ಚೆ ಮಾಡಿದ್ದೀವಿ. ಇಲ್ಲಿ ಸಾಕಷ್ಟು ಹೆರಿಗೆನೂ ಹಿಂದೆ ಆಗ್ತಾಯಿದ್ವು. ತಿಂಗಳಿಗೆ 300 ಹೆರಿಗೆ ಆಗ್ತಾ ಇದ್ದ ಅಂತಕ್ಕಂಥದ್ದು. ಹಿಂದೆ ಈ ರೀತಿ ಯಾವುದೂ ಘಟನೆ ಆಗಿಲ್ಲ ಅಂತಕ್ಕಂಥದ್ದು. ಈಗ ಹಾಗಾಗಿ ಈಗ ಅದು ಇಲ್ಲಿ ಏನು ಅವತ್ತು ಯಾವ್ಯಾವ ಹೊಸ ಬ್ಯಾಚ್ ಆಫ್ ಡ್ರಗ್ಸ್ ಯೂಸ್ ಮಾಡಿದ್ದಾರೆ, ಅದರೆಲ್ಲ ಸ್ಯಾಂಪಲ್ ಡ್ರಾ ಮಾಡಿ ಅದು ಟೆಸ್ಟಿಂಗಿಗೆ ಕಳ್ಸೋಕ್ಕೆ ಅಲ್ಲಿಂದನೇ ಡೈರೆಕ್ಷನ್ ಇತ್ತು. ಅದು ಕೆಲವೊಂದು ಯಾವ ಬಿಟ್ಟು ಹೋಗಿದೆ, ಇವತ್ತು ಅದು ಕೊಟ್ಟು ಕಳ್ಸೋಕ್ಕೆ ಹೇಳಿದ್ದೀವಿ. ಇದು ರಿಪೋರ್ಟ್ ಬಂದ ತಕ್ಷಣ ನಾವು ಅದಕ್ಕೆ ಅನಲೈಸ್ ಮಾಡ್ತೀವಿ, what the cause of death ಅಂತ. ಅದಾದಮೇಲೆ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡ್ತೀವಿ.
ಸರ್, ಇನ್ನೊಂದು ವಿಷಯ ಸರ್, ಇನ್ನೊಂದು ವಿಷಯ.
ಇದು ಫಸ್ಟ್ ನಾವು ಯಾಕೆ ಆಗಿದೆ ಅಂತೇಳಿ ಇದನ್ನು ನಾವು ಎಸ್ಟಾಬ್ಲಿಷ್ ಮಾಡಬೇಕಾಗಿದೆ. ಅದಾದಮೇಲೆ ಮಾನ್ಯ ಮುಖ್ಯ ಭಾಳ ಪರ್ಸ್ನಲಿ ಇದನ್ನು ಮಾನಿಟರ್ ಮಾಡ್ತಾ ಇದ್ದಾರೆ.
ಸರ್.
ಹಾಗಾಗಿ ಚೆಕ್ ಮಾಡಿದ ಮೇಲೆ ನಾವು ಹೇಳ್ತೀವಿ.
ಸರ್.